ನಾನು ಲಾರ್ಡ್ ಡಾಲ್ ಹೌಸಿ. ನಾನು ರೈಲ್ವೆ, ಟೆಲಿಗ್ರಾಫ್ ಮತ್ತು ಅಂಚೆ ವ್ಯವಸ್ಥೆಯನ್ನು ತಂದೆ. ಆದರೆ ಇದೆಲ್ಲವೂ ಒಂದು ಮುಖವಾಡ. ನನ್ನ ನಿಜ ಕೆಲಸ ಲ್ಯಾಬ್ಸ್ ನೀತಿ. ರಾಜ್ಯ ಸಿಕ್ಕಿದ್ರೆ ಬಾಯಿಗೆ ಹಾಕಿ ನುಂಗೋದಷ್ಟೇ. ಭಾರತಕ್ಕೆ ಬಂದ ಗವರ್ನರ್ ಜನರಲ್ಗಳಲ್ಲಿ ನಾನೇ ಚಿಕ್ಕವನು. ನನಗೆ ಕೇವಲ ಮೂವತ್ತೈದು ವರ್ಷ. ನಾನು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಪರಿಚಯಿಸಿದೆ ಮತ್ತು ನನಗೆ ಶರಣಾದ ಮೊದಲ ರಾಜ್ಯ ಸತಾರ ಆಗಿತ್ತು.
ನಾನು ಸಾವಿರದ ಎಂಟುನೂರ ಐವತ್ತರಲ್ಲಿ ಕಲ್ಕತ್ತಾದಲ್ಲಿ ಲೋಕೋಪಯೋಗಿ ಇಲಾಖೆ ಸ್ಥಾಪಿಸಿದೆ. ಕಲ್ಕತ್ತಾದಿಂದ ಆಗ್ರಾದವರೆಗೆ ಟೆಲಿಗ್ರಾಫ್ ಸೇವೆ ಒದಗಿಸಿದೆ.
ನಾನು ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಬಿರುದುಗಳು ಮತ್ತು ಭತ್ಯೆಗಳನ್ನು ರದ್ದುಗೊಳಿಸಿದೆ, ಪಿಂಚಣಿಗಳನ್ನು ರದ್ದುಗೊಳಿಸಿದೆ ಮತ್ತು ಬಾಂಬೆಯಿಂದ ಥಾಣೆಗೆ ರೈಲ್ವೆಯನ್ನು ಪ್ರಾರಂಭಿಸಿದೆ.
ನನ್ನ ಅಧಿಕಾರಾವಧಿಯಲ್ಲಿ ಚಾರ್ಲ್ಸ್ ವುಡ್ ವರದಿ ಪ್ರಮುಖ ಸುಧಾರಣೆಯಾಗಿತ್ತು. ನನ್ನ ಅಧಿಕಾರಾವಧಿಯಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಬೇಸಿಗೆ ಅರಮನೆಯನ್ನು ನಿರ್ಮಿಸಲಾಯಿತು.
ನಾನು ಸಾವಿರದ ಎಂಟುನೂರ ಐವತ್ತಾರರಲ್ಲಿ ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಪರಿಚಯಿಸಿದೆ ಮತ್ತು ನನ್ನನ್ನು ಸಾರಿಗೆಯ ಪಿತಾಮಹ ಎಂದು ಕರೆಯಲಾಗುತ್ತದೆ.
ನಾನೇ ಆ ದುರಾದೃಷ್ಟ ವ್ಯಕ್ತಿ, ನಿಮ್ಮ ಕೊಹಿನೂರ್ ವಜ್ರವನ್ನು ಬ್ರಿಟನ್ನ ರಾಣಿಗೆ ಕೊಟ್ಟಿದ್ದು. ರೂ ಎ I channel ಅನ್ನ ಸಬ್ಸ್ಕ್ರೈಬ್ ಮಾಡಿ.